ಏ ನೋಡು ಏ ಗುರು ಪ್ರಪಂಚದಲ್ಲಿ ಪ್ರಪಂಚದಲ್ಲಿ ಹೆಣ್ಣು ಕೆಟ್ಟದ್ದು ಎಲ್ಲರೂ ಮಾತನಾಡೋರು ಇರ್ತಾರೆ ಎಲ್ಲಾ ಎಲ್ಲಾ ಕೂಡ ಸುಮ್ಮನೆ ಏನು ಮಾಡಕಾಗಲ್ಲ ಅವರಿಗೆ ಒತ್ತೆ ತುಂಬಾ ಅವ್ರು ಬೇಡ ಎಲ್ಲಾ ಕೆಲಸ ಕೊಡ್ರು ನಿಮೆ ಮಾತನಾಡೋದನ್ನ ಯಾರು ನಿಲ್ಲಿಸಕೋದಲ್ಲ ಕೆಲವು ಬುದ್ಧಿ ಏನು ಮಾಡಕಾಗಲ್ಲ ಈಗ ಏ ದಯಮಾಡಿ ಒಂದು ವಿಶ್ಲೇಷಣೆ ಬಿಡ್ತೀರಾ ಎಲ್ಲ ಸುಮ್ಮನೆ ಏಯ್ ನೋಡ್ರಮ್ಮ ನಿಮ್ಗೆ ಇಷ್ಟ ಇಲ್ಲೇ ಇದೆ ಕಿವಿಗೆ ಎರಡು ಹತ್ತಿ ಕೊಡಿ ಹಾಕತ್ತಾರೆ ಟವಲ್ ಇದೆ ಸುತ್ಕೊತಾರೆ ಇಲ್ಲ ಮುಂದ್ಗಡೆ ಬಂದು ಇನ್ನೊಂದು ಒಳ್ಳೆ ಚೇರ್ ಕೊಡಿ ಕೂತ್ಕೊಳ್ಳಿ ಇಷ್ಟ ಇಲ್ಲೇ ಅಂದ್ರೆ ಕೇಳ್ಬೇಡ ಇಷ್ಟ ಇಲ್ಲ ನಾನು ಇರೋದನ್ನ ಹೇಳ್ತೀನಿ ಐದು ಗ್ಯಾರಂಟಿ ಕೊಡ್ತಾ ಇರೋ ಸತ್ಯ ಅಲ್ಲಮ್ಮ ಸತ್ಯನೇ ಇದು ಪ್ರತಿ ಮನೆಗೆ ಐದು ಸಾವಿರ ರೂಪಾಯಿ ಈ ತಾಲೂಕಿಗೆ ಇನ್ನೂರು ಕೋಟಿ ಕೊಡ್ತಾ ಇದ್ದೀವಿ ಪ್ರತಿ ವರ್ಷ ಅಮಾಶೆ ಹೇಳೋದಲ್ಲ ಈ ತಾಲೂಕಿಗೆ ಇನ್ನೂರು ಕೋಟಿ ಕೊಡ್ತಾ ಇದ್ದೀವಿ ಪ್ರತಿ ವರ್ಷ ಅಮಾಶೆ ಆಡೋದಲ್ಲ ತಲೆ ಕೆಡ್ಸ್ಕೊಬೇಡ ಏ ಗುರು ನಾನು ಇಲ್ಲಿ ಚೌಕಾಸಿ ಮಾಡಕ್ ಬಂದಿಲ್ಲ ಏ ಕೇಳ್ರಿ ಸುಮ್ನೆ ಕರೆಕ್ಟ್ ಆಗಿರೋದು ಕೇಳೋ ಕರೆಕ್ಟ್ ಉತ್ತರ ಕೊಡ್ತೀನಿ ಸುಮ್ನೆ ಏನೇನ ಮಾತಾಡಿದ್ರೆ ಏ ಪಕ್ಕ ಕೂತ್ಕೋ ಅವ್ರ ಮಾತಾಡಿ ಮಾಡೋ ಯಾರು ಯಾರಪ್ಪ ನೀನ್ ತಾಲೂಕು ಬಸೇ ಯಾರು ಕೇಳ್ತಾರೋ ಕೆ ಯಾರು ಆಫೀಸ್ ತಂದರು ಯಾರ ತಂದವರು ಕೆ ಆಫೀಸ ಯಾರಪ್ಪ ಯಾರ ತಂದವ್ರ ಈಗ ಐದ್ ಗ್ಯಾರಂಟಿ ಯಾರು ಕೊಟ್ಟವ್ರ ಐದ್ ಗ್ಯಾರಂಟಿಯ ನೀನ್ ಮನೇಲಿ ಎಚ್ವ ರೂಪಾಯಿ ಅಕ್ಕಿ ಬರುತ್ತೆ ಹತ್ ಕೆ ಜಿ ಕರೆಂಟ್ ಫ್ರೀ ಕೊಡ್ತಾರೆ ಯಾರು ಕೊಟ್ಟಿದ್ದಾರೆ ಯಾರಪ್ಪ ಕೊಟ್ಟಿದ್ದಾರೋ ಏರು